ಅವರಿಗೆ ಎಲ್ಲೋ ಕೂತ್ಕೊಂಡು ಇದೇ ದುಡಿಮೆ ಆಗಿರುತ್ತೆ ಅವರಿಗೆ. ಈ ಥರನ ದುಡ್ಕೊಂಡು ಹೋಗ್ತಾ ಇರ್ತಾರೆ. ಎದ್ದು ನಿಲ್ಲಿ, ಧೈರ್ಯವಾಗಿರಿ, ದೃಢವಾಗಿರಿ. ನಿಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ನೀವೇ ಹೊತ್ಕೊಳ್ಳಿ. ನಿಮ್ಮ ಹಣೆ ಬರಹದ ಸೃಷ್ಟಿಕರ್ತ ನೀವೇ ಅಂತ ಮರೆಯೋಕ್ಕೆ ಹೋಗಬೇಡಿ, ಮರಿಬೇಡಿ. ನಿಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕಾದಂತಹವರು ನೀವು. ದೇಶಕ್ಕೋಸ್ಕರ ಇರುವಂತಹ, ದೇಶದ ಒಳಗಡೆ ಇರುವಂತಹ ಎಲ್ಲ ಜನರನ್ನು ಸಮಾನವಾಗಿ ನೋಡೋದು, ಪ್ರೀತಿಯಿಂದ ಕಾಣೋದು, ದೊಡ್ಡವರನ್ನು ಗೌರವಿಸುವುದು, ಕಿರಿಯರನ್ನು ಪ್ರೀತಿಸುವುದು, ಇದನ್ನು ಮಾಡಿಕೊಂಡು ಹೋದರೆ ಎಲ್ಲರೂ ಸಂತೋಷವಾಗಿರ್ತಾರೆ. ಮೀಡಿಯಾದಲ್ಲಿ ನೋಡಿ, ಅವರಿಗೆ ಇವಾಗ ಇದು ಫೇಸ್ಬುಕ್ಕಲ್ಲಿ ಇದೊಂದು ಸ್ಟೋರಿ ಹೇಳಿದೆ ನಾನು. ಮೀಡಿಯಾದಲ್ಲಿ ಏನು ಮಾಡ್ತಾರೆ ಅಂದರೆ ಸೇಮ್ ಅದೇ ರೀತಿ ಮಾಡಿಕೊಂಡು ಭಾರತದ ಒಳಗೆ ಇರುವಂತಹ ವ್ಯಕ್ತಿಗಳನ್ನು ಕರೆಸ್ಕೊಂಡು ಬಂದು ಡಿವೈಡ್ ಮಾಡ್ತಾರೆ. ಅವ್ರನ್ನ ಡಿವೈಡ್ ಮಾಡಿ ಇವು ನೀನು ಪಾಸಿಟಿವ್ ನೆಗೆಟಿವ್ ಈ ರೀತಿ ತೋರಿಸೋದಕ್ಕೆ, ಅಂದರೆ ಜನರು ಮನೇಲಿ ಕೂತ್ಕೊಂಡು ಮನೆಯಲ್ಲಿ ಅದನ್ನು ನೋಡ್ಕೊಂಡ್ಬಿಟ್ಟು ಇವರು ಮನೇಲಿ ಜಗಳ ಆಡಬೇಕು, ಆ ರೀತಿ ಇರುತ್ತೆ. ಅವ ಹೇಳಿದ ಸರಿ, ಇವ ಹೇಳಿದ ಸರಿ ಅಂತ ಜನ ಮನೇಲಿ ಮಾತಾಡಿಕೊಂಡು ಮನೇಲೇ ಒಂದು ಒಂದು ಚಿಕ್ಕದಾಗಿ ಗಲಾಟೆ ಮಾಡೋ ರೀತಿ. ಎಷ್ಟೋ ಜನ ಇದ್ದಾರೆ ನಮಗೆ ಅವರು ಸರಿ ಹೇಳಿದ್ದಾರೆ, ಇವರು ಸರಿ ಸರಿ ಹೇಳಿದ್ದಾರೆ ಅಂತ ಇರೋರು. ಹೀಗೆ ಮಾಡೋದನ್ನು ಬಿಟ್ಟು ಇವ್ರದ್ದು ಅದು ದುಡಿಮೆಗೋಸ್ಕರ ಒಂದು ಹೇಗಂದರೆ ಶಾಲಾ ಕಾಲೇಜು ದಿನಗಳಲ್ಲಿ ಒಂದು ನಾಟಕವನ್ನು ಮಾಡಿಸ್ತಿದ್ರು. ಎಲ್ಲರಿಗೂ ಆಧಾರವಾಗಿ ಎಲ್ಲರಿಗೂ ಒಂದು ಮನಮುಟ್ಟುವಂತೆ ಒಂದು ದೇಶದ ಸೇವೆಯ ನಾಟಕ ಮತ್ತು ಸೈನ್ಯದ ನಾಟಕ ಈ ರೀತಿ ಮಾಡಿಸ್ತಿದ್ರು. ಜನರಿಗೆ ಅವೇರ್ನೆಸ್ಸನ್ನು ಮೂಡಿಸೋದಕ್ಕೆ, ಜನರಿಗೆ ಒಂದು ದೇಶದ ಜವಾಬ್ದಾರಿ, ದೇಶಕ್ಕೋಸ್ಕರ ಏನು ಮಾಡಬೇಕು ಅನ್ನೋದು ಒಂದು ಜವಾಬ್ದಾರಿಯನ್ನು ಮೂಡಿಸೋದಕ್ಕೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಹೈಸ್ಕೂಲಲ್ಲಿ ಈ ರೀತಿ ನಡೆಸ್ತಿದ್ರು. ಈಗ ಮೀಡಿಯಾದವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಅವರು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಟಿ ಆರ್ ಪಿಗೋಸ್ಕರ ಒಬ್ಬ ವ್ಯಕ್ತಿನ ನೆಗೆಟಿವ್ ಏನು ಹೇಳಿದ್ದಾನೆ ಅದನ್ನೇ ಹೈಲೈಟ್ ಮಾಡ್ತಾ ಹೋಗ್ತಾರೆ. ಯಾಕಂದರೆ ಭಾರತದಲ್ಲಿರುವಂತಹ ಜನರು ಅವ್ರಿಗೆ ಬೈತಾ ಇರಬೇಕು. ಆ ಥರ ಬೈತಾ ಬೈತಾ ಇದ್ದಾಗ ಅವರಿಗೆ ಈ ಟಿ ಆರ್ ಪಿ ಅನ್ನೋದು ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ, ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ ಅಂತ ಅಲ್ಲಿ ಬರೋದಿಲ್ಲ. ಯಾರು ಅತಿ ಹೆಚ್ಚು ಜನರು ಅದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಅದರ ಆಧಾರ ಆಧಾರವಾಗಿ ಏರ್ತಾ ಇರುತ್ತೆ. ಅದಕ್ಕೋಸ್ಕರ ಸುಳ್ಳನ್ನಾದರೂ ಹೈಲೈಟ್ ಮಾಡ್ತಾ ಇರ್ತಾರೆ ಅವರು. ಅದನ್ನು ಬಿಟ್ಟು ಒಂದು ಮೀಡಿಯಾ ರೂಮನ್ನು ಬಿಟ್ಟು ಕೂಡ ಮೈಕ್ ತೆಗೆದುಕೊಂಡು ಹೋಗ್ತಾರೆ. ಅವರು ಜನಸಾಮಾನ್ಯರೇ, ಅವರಿಗೂ ನನ್ನ ನಮಸ್ಕಾರ. ಅವರು ತಮ್ಮ ಕುಟುಂಬವನ್ನು ಸಾಕೋದಕ್ಕೆ ಒಳ್ಳೆಯ ರೀತಿಯ ಕೆಲಸಕ್ಕೋಸ್ಕರ ಹೋಗಿರ್ತಾರೆ. ಅವರು ಒಂದು ದೇಶದ ಸೇವೆಗೋಸ್ಕರ ಹೋಗಿರ್ತಾರೆ, ಅಂದರೆ ಒಳ್ಳೆಯ ಕೆಲಸಕ್ಕೆ ಹೋಗಿರ್ತಾರೆ.
ಆದರೆ ಯಾರೋ ಕುಂತು ಮಾಡಿಸ್ತಾ ಇರ್ತಾರೆ, ಹೀಗೆ ಮಾಡಿದ್ರೆ ಚೆನ್ನಾಗಿ ವೀಕ್ಷಣೆ ಆಗುತ್ತೆ, ಇಲ್ಲಾಂದರೆ ಈ ರೀತಿ ಮಾಡಿದ್ರೆ ವೀಕ್ಷಣೆ ಆಗ್ತಾ ಇರುತ್ತೆ, ಆ ರೀತಿ ಹೇಳ್ತಾ ಇರ್ತಾರೆ. ಅವರಿಗೋಸ್ಕರ ಮತ್ತೆ ಮೈಕ್ ತೆಗೆದುಕೊಂಡು ಬರ್ತಾರೆ, ರೋಡ್ ಮೇಲೆ ಬರ್ತಾರೆ. ಬಂದು ನೀವು ಇದನ್ನು ಒಪ್ಕೊಳ್ತೀರಾ ಇಲ್ವಾ? ಇಲ್ಲ ಮೇಡಮ್, ನಾನು ಏನೂ ಹೇಳಲ್ಲ, ನಾನು ಸುಮ್ಮನೆ ಇರ್ತೀನಿ ಅಂತ ಅಂದರು ಮತ್ತೆ ಅದನ್ನ ಹೈಲೈಟ್ ಮಾಡ್ತಾರೆ. ದೇಶದ ಸೇವೆಗಾಗಿ ಏನೂ ಹೇಳಲೇ ಇಲ್ಲ, ಬಾಯಿ ಮುಚ್ಕೊಂಡಿದ್ದಾರೆ ಇವರು, ದೇಶದ ಸೇವೆಗೆ ಯೋಗ್ಯರಲ್ಲ, ಈ ರೀತಿ ಹೈಲೈಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಜನ ಏನು ಮಾಡ್ತಾರೆ ಅಂತಂದರೆ, ಜನ ಆ ಮೀಡಿಯಾದವ್ರು ಏನು ಹೇಳ್ತಾ ಇದ್ದಾರೆ ಅದಕ್ಕೆ ಆ ವಿಷಯವನ್ನು ಇಟ್ಕೊಂಡು ಬೈತಾರೆ ಅಥವಾ ಅವರು ಅದನ್ನು ದೋಷಿಸ್ತಾರೆ ಬಿಟ್ಟರೆ ಇದನ್ನು ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಯಾರೂ ಕೇಳೋದಿಲ್ಲ. ನಮ್ಮ ಯುವ ಜನತೆಗೆ ಹೇಳೋದೊಂದೇ, ಈಗ K P S C exam ಎಷ್ಟೋ ಜನ ಎಕ್ಸಾಮ್ ಬರೆದಾದ ನಂತರ ರಾತ್ರಿ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡ್ತಾರೆ, ಬೆಳಗ್ಗೆ ಎಕ್ಸಾಮ್ ಇರುತ್ತೆ. ಇದನ್ನು ಯಾರೂ ಪ್ರಶ್ನೆ ಮಾಡೋದಿಲ್ಲ. ಇದನ್ನು ಬಿಟ್ಟು ಬೇರೆ ಗಲಾಟೆ ಆಗಲಿ, ಕೋಮು ಗಲಭೆ ಆಗಲಿ, ಇದನ್ನು ಉತ್ತೇಜಿಸುವುದಕ್ಕೆ ಬಹಳಷ್ಟು ಜನ ನಾನಾ ರೀತಿಯಲ್ಲಿ ಡ್ರೆಸ್ಸನ್ನು ಹಾಕ್ಕೊಂಡು ಬಂದು ಪ್ರಚೋದಿಸ್ತಾ ಇರ್ತಾರೆ. ಸ್ವಾಮಿ ವಿವೇಕಾನಂದರವರು ಒಂದು ಮಾತನ್ನು ಹೇಳ್ತಾರೆ, talk to yourself once in a day, otherwise you may miss meeting an excellent person in this world. ದಿನಕ್ಕೆ ಒಮ್ಮೆ ಆದರೂ ನೀವು ನಿಮ್ಮ ಜೊತೆ ಮಾತನಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ನೀವು ಒಂದು ಅದ್ಭುತ ವ್ಯಕ್ತಿಯ ಜೊತೆಗೆ ಸಂಪರ್ಕವನ್ನು ಕಳೆದುಕೊಳ್ಳುತ್ತೀರಿ ಅಥವಾ ಒಂದು ಬಾಂಧವ್ಯವನ್ನು ಕಳೆದುಕೊಳ್ಳುತ್ತೀರಿ ಅಂತ ಅರ್ಥ.